ಶಿವಾಯ ಪರಬ್ರಹ್ಮನೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ಶರಣರು ನಡೆದಾಡಿದ ನೆಲವೇ ಪಾವನ ಕ್ಷೇತ್ರ ಅಂತಾರ. ಪರಮಯೋಗಿ ಮಲ್ಲಿಕಾರ್ಜುನ ಶಿವಯೋಗಿಗಳು ಅವರ ಶಿಷ್ಯಂದಿರಾದ ನಡೆದಾಡುವ ದೇವರೇ ಎಂದು ಪ್ರಖ್ಯಾತರಾದ ಜನಮಾನಸದಿಂದ ಅವರನ್ನು ಸ್ಮರಣೆಯಿಂದ ಅಳಿಸಲಾರದ ಒಂದು ಮೇರು ವ್ಯಕ್ತಿತ್ವ, ಮಹಾಸಂತ, ಯೋಗಿಯಲ್ಲದ ಯೋಗಿ, ಮಹಾಯೋಗಿ, ಸಂತನಲ್ಲದ ಸಂತ, ಪರಮಸಂತ ಸಿದ್ದೇಶ್ವರ ಅಪ್ಪಂಗಳ ಪಾದಪದ್ಮಗಳಲ್ಲಿ ಪಡಮಟ್ಟು ಈ ಪವಿತ್ರ ನೆಲದೊಳಗ ನೀವೆಲ್ಲರೂ ಸೇರಿ ಯೋಗ ನಮನ ಅನ್ನೋ ಕಾರ್ಯಕ್ರಮವನ್ನು ಗುರುಗಳ ಪಾದ ಪದ್ಮಗಳಿಗೆ ಅರ್ಪಿಸ್ತಾ ಇದ್ದೀರಿ. ಅದರ ಒಂದು ಭಾಗ ಇವತ್ತು ಆರಾಧನೆ ನಡೆದದು. ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಪ್ರಿಯ ಸೋದರ ಸೋದರಿಯರೇ, ನಾನು ಗುರೂಜಿ ಬಸವರಾಜ್ ಹಡಗಲಿ, ಶ್ರೀಕೃಷ್ಣ ಯೋಗಾಶ್ರಮ ಗುಳೇದಗುಡ್ಡ. ಸುಮಾರು ಅರವತ್ತ್ ಮೂರು ವರ್ಷಗಳಿಂದ ಯೋಗವನ್ನು ಕಲಿಸ್ತಾ ಇದ್ದೀನಿ ನಾನು. ಹತ್ತೊಂಬತ್ತು ನೂರ ಎಂಬತ್ತೆರಡರ ಅವಧಿಯೊಳಗು ಹಾಗೆ ನೋಡಿದರೆ ನಾನು ಜಗತ್ತಿನಾದ್ಯಂತ ಸುಮಾರು ಆರು ಸಾವಿರ ಕ್ಯಾಂಪ್ಗಳನ್ನು ಮಾಡಿದ್ದೇನೆ, ಯೋಗ ಶಿಬಿರಗಳನ್ನು. ಹತ್ತೊಂಬತ್ತು ಲಕ್ಷ ಜನ ಶಿಷ್ಯಂದಿರಿದ್ದಾರೆ, ಹೌದಾ? ಹತ್ತೊಂಬತ್ತು ನೂರ ಎಂಬತ್ತೆರಡರೊಳಗೆ ಇಲ್ಲಿ ಚೈತನ್ಯ ಕ್ಲಬ್ ಅಂತ ಮಾಡ್ಕೊಂಡಿದ್ರು ಎಲ್ಲ ಆತ್ಮೀಯರು ಕೂಡ್ಕೊಂಡು. ಅವು ಹತ್ತೊಂಬತ್ತು ಎಂಬತ್ತೆರಡರೊಳಗೆ.
ಎಲ್ಲ ವಕೀಲರು, ಜಡ್ಜಸ್ ಎಲ್ಲ ಕೂಡ್ಕೊಂಡು ಇಲ್ಲಿ ಮೂರ್ನಾಲ್ಕು ಕ್ಯಾಂಪ್ಗಳನ್ನ ಮಾಡಿದ್ವಿ ನಾವು ಎಂಬತ್ತೆರಡರೊಳಗೆ. ಅವಾಗ ಅಪ್ಪಂಗಳು ನನಗೆ ಸ್ವತಃ ಪ್ರಸಾದವನ್ನು ಬಡಿಸಿ ಪ್ರೀತಿಯಿಂದ ಮಗ್ಗಲ ಕುತ್ಕೊಂಡು ಊಟ ಮಾಡ್ರಿ ಮಾಡ್ರಿ ಅಂತಕೊಂಡು ಪ್ರೀತಿಯಿಂದ ನನ್ನ ಬೆನ್ನು ತಟ್ಟಿದ್ದು ನೆನಪು ಬರ್ತಾ ಇದೆ. ಈ ಕ್ಷಣಕ್ಕೆ ಭಾವುಕನಾಗ್ತಾ ಇದ್ದೀನಿ. ಎರಡು ಮೂರು ಸಲ ನಮ್ಮ ಆಶ್ರಮಕ್ಕೂ ಬಂದಿದ್ದಾರೆ. ನಿಮಗೆಲ್ಲ ಗೊತ್ತಿದೆ ಏನು, ಉರಿ ಉರಿ ಬಿಸಿಲು, ಉರಿ ಉರಿ ಬಿಸಿಲು, ಒಂದು ಉಸುಕಿರ್ತಕ್ಕಂಥ ನೆಲದೊಳಗೆ ಅಡ್ಡಾಡ್ತಾ ಇದ್ದೀರಿ, ಏನೂ ಇಲ್ಲ ಅಲ್ಲಿ, ಏನೂ ಇಲ್ಲ, ಬರೀ ಉಸುಕು ಉಸುಕು ಉಸುಕು. ಹೌದಾ? ತಾರ್ ಭೂಮಿ ಅಂತಾರಲ್ಲ, ತಾರ್ ಭೂಮಿ, ಮರುಭೂಮಿ ಅಂತಾರಲ್ಲ, ಅಂತಲ್ಲಿ ಅಡ್ಡಾಡ್ತಾ ಇದ್ದೀರಿ. ಅವಾಗ ಎಲ್ಲೋ ಒಂದು ಕಡೆ ಉರಿತಕ್ಕಂಥ ಬಿಸಿಲಿನ ಆಚೆ ನೀರು ಹರಿದಂಗ ಅನಿಸ್ತದ. ಕೇಳಿ ನೋಡ್ರಿ ಅನ್ನೋದು, ಇದಕ್ಕ ಮಾಯಾಜಲ ಅಂತಾರ. ಹ್ಮ್ ಅಲ್ಲಿ ನೀರದ ಅಂತ ಹೋಗ್ತಾರ, ಮತ್ತ ಹಂಗ ಕಾಣಿಸುತ್ತ, ನೀರದ ಅಂತ ಹೋಗ್ತಾರ, ಅಯ್ಯೋ ನೀರೇ ಇಲ್ಲ ಅಲ್ಲಿ, ಆದ್ರೆ ಮುಂದ್ ಕಾಣಿಸ್ತದ. ಮತ್ ಹೋಗ್ತಾರ, ಮತ್ ಕಾಣ ನೀರೇ ಇಲ್ಲ ಅಲ್ಲಿ, ಬಟ್ ಕಾಣಿಸ್ತದ ಅದು. ಇದು ಮಾಯಾ ಮೃಗ ಇದು. ನಾ ಇದನ್ನ ಯಾಕ ನಿಮ್ಗೆ ನೆನಪಿಸ್ತೀನಂದ್ರ, ಇಡೀ ಜಗತ್ತಿನ ಜನರೆಲ್ಲ ಯೋಗ ಮಾಡ್ತೀವಿ ಅಂತ ಭ್ರಮಿಸಿದಾರ, ಯೋಗ ಮಾಡ್ತೀವಿ ಅಂತ ಭ್ರಮಿಸಿದಾರ, ಯೋಗ ಕಲಿಸ್ತೀವಿ ಅಂತ ಭ್ರಮಿಸಿದಾರ. ಆದ್ರ ಅದೊಂದು ಭ್ರಮೆ ಮಾತ್ರ, ಅದು ಯೋಗ ಅಲ್ಲ. ಇಡೀ ಜಗತ್ತಿನ ಜನ ಅದು ಹೆಂಗ ನೀರ ಇರ್ಲಿಲ್ಲ ಹಂಗ ಇದು ಯೋಗ ಅಲ್ಲ, ಭ್ರಮ. ನಿಮ್ಮ ಬದುಕು ಒಂದು ಭ್ರಮ, ನಿಮ್ಮ ಸಂಸಾರವೂ ಒಂದು ಭ್ರಮ. ನಮ್ಮ ವರ್ತನೆ, ನಮ್ಮ ನಡೆ, ನಮ್ಮ ನುಡಿ ಕೂಡ ಏನು ಅರ್ಥವಿಲ್ಲದ ಭ್ರಮಾತ್ಮಕ ಬದುಕನ್ನು ನಾವು ನಡೆಸ್ತಾ ಇದ್ದೇವೆ.
ಯೋಗದ ವ್ಯಾಖ್ಯಾನಗಳನ್ನ ನೋಡ್ಕೋರಿ. ಯೋಗ ಅಂದ್ರೆ ಏನು ಅಂತ ಹೇಳ್ತಾ ಹೇಳ್ತಾ ಯೋಗಿಗಳೇ ಹೇಳ್ತಾರ, it is the science, it is the science of self realisation ಅಂತಾರೆ. ಯೋಗ ಅಂದ್ರೆ ಏನು? ಸೈನ್ಸ್ ಆಫ್ ಸೆಲ್ಫ್ ರಿಯಲೈಸೇಷನ್, ಆತ್ಮ ಸಾಕ್ಷಾತ್ಕಾರದ ಒಂದು ವಿಜ್ಞಾನ. ಹೇಳಿ, ಜಗತ್ತಿನಾದ್ಯಂತ ಎಲ್ಲ ಜನರು ಯೋಗ ಮಾಡ್ತಾರಲ್ಲ, ಯಾರಿಗೆ ಆತ್ಮ ಸಾಕ್ಷಾತ್ಕಾರ ಆಗಿದೆ ಹೇಳಿ? ಏನ್ ನಡೆದಿದೆ ಜಗತ್ತಿನೊಳಗೆ? ಇವತ್ತ ರಾಮದೇವ್ ಬಾಬಾರಿಂದಾಗಿ, ನಮ್ಮ ಮಾನನೀಯ ಪ್ರಧಾನಮಂತ್ರಿಗಳಿಂದಾಗಿ ಭಾರತದ ಒಂದು ಆಧ್ಯಾತ್ಮಿಕ ಕ್ಷೇತ್ರದ ಕಣ್ಮಣಿ ಯೋಗ ಎಂಬ ಶಾಸ್ತ್ರ ಜಗತ್ತಿನಾದ್ಯಂತ ಪಸರಿಸಿದೆ. ಅದನ್ನು ಮಾಡ್ತಾ ಇದ್ದಾರೆ. ಬಟ್ ಎಲ್ಲವೂ ಯೋಗಮಯ ಅಲ್ಲ, ಯೋಗ ಅಲ್ಲ. ಯೋಗದ ಹೆಸರಿನೊಳಗ ಯೋಗದ ಒಂದು ಭಾಗವನ್ನ ನಾವು ನೋಡ್ತಾ ಇದ್ದೇವೆ. ಇದೆಲ್ಲ ನೀವು ಮಾಡಿದ್ರಲ್ಲ, ಶರೀರಕ್ಕೆ ವ್ಯಾಯಾಮ ಸಿಕ್ತು ಯೋಗದ ಸೂಕ್ಷ್ಮ ಕ್ರಿಯೆಗಳ ಮೂಲಕ. ಶರೀರಕ್ಕೊಂದು ಚೈತನ್ಯ ಸಿಕ್ತು ಪ್ರಾಣಾಯಾಮದ ಮೂಲಕ. ಹೌದಾ? ಇಲ್ಲಿ ಯೋಗದ ಒಂದು ಪರಿಭಾಷೆ ಏನು ಬರ್ತದಪ್ಪ ಅಂದ್ರ ಅಷ್ಟಾಂಗ ಯೋಗ ಅಂತ ಬರ್ತದ. ಅದರೊಳಗಿರ್ತಕ್ಕಂಥ ಮೂರು ಭಾಗವನ್ನ ಮಾತ್ರ ನಾವು ತಗೊಳ್ತಾ ಇದ್ದೇವೆ. ಒಂದು ಆಸನ, ಮತ್ತೊಂದು ಪ್ರಾಣಾಯಾಮ, ಮತ್ತೊಂದು ಧ್ಯಾನ. ಇವು ಮೂರನ್ನೇ ನಾವು ಹೆಚ್ಚು ಬಳಸ್ತಾ ಇದ್ದೀವಿ. ಜಗತ್ತಿನಾದ್ಯಂತ ಎಷ್ಟು ಆಶ್ರಮಗಳದಾವ, ಯೋಗಾಶ್ರಮಗಳದಾವ, ಎಷ್ಟು ಗುರುಗಳು ಯೋಗ ಕಲಿಸ್ತಾ ಇದ್ದಾರ, ಆಧ್ಯಾತ್ಮಿಕ ಸಂಸ್ಥೆಗಳು ಯೋಗದ ಬಗ್ಗೆ ಹೇಳಿಕೊಡ್ತಾ ಇದಾವ. ಬಟ್ ಎಲ್ಲರೂ ಯೋಗದ ಪರಮ ಯೋಗವೆಂಬ ಮಹಾಸಾಗರದ ಒಂದು ತುಕುಡಿಯನ್ನು ಕೊಡ್ತಾ ಇದ್ದಾರೆ. ಆದ್ರೆ ಒಂದು ಅತ್ಯಂತ ವಿಚಿತ್ರ ಸಂಗತಿ ಅಂದ್ರೆ ಅದು ಒಂದಿಷ್ಟ ತುಕುಡಿ ಇರೋದಕ್ಕ ಪರಮಾದ್ಭುತ ಅನುಭವವನ್ನ, ದೈವಿ ಅನುಭವವನ್ನ ಕೊಡ್ತದ. ಅದಕ್ಕ ನಾವು ಥ್ರಿಲ್ ಹಾಕಿವಿ. ಈ ಸ್ವಲ್ಪ ಮಾಡಿದ್ರೆ ಮನಸ್ಸು ಹಗುರ ಅನಿಸ್ತು, ಶರೀರ ಹಗುರ ಅನಿಸ್ತು. ಹೌದಾ? ಅದಕ್ಕ I love ಯೋಗ ಅಂತೀರಿ ನೀವು. ಬೇಕಾದ ಒಂದು ಆಧ್ಯಾತ್ಮಿಕ ಸಂಸ್ಥೆಗಳು, ನಾನು ಪೂರ ಹೆಸರನ್ನು ಹೇಳೋದಿಲ್ಲ. ಒಂದು ಕಡೆ ಒಂದಿಷ್ಟು ಬಿಂದುವನ್ನು ನೋಡ್ತಾ, ಒಂದಿಷ್ಟು ಏನು ಲೈಟನ್ನು ನೋಡ್ತಾ, ಲೈಟಿನ ಚುಕ್ಕಿಯನ್ನು ನೋಡ್ತಾ ಕೂಡ್ರಿ ಅಂತಾರ, ತ್ರಾಟಕವನ್ನು ಮಾಡಿಸ್ತಾರ. ಅದೇ ಪ್ರಚಾರ ಬಿಡುತ್ತೆ, ಅದೇ ಪ್ರಚಾರ, ಅದೇ ಪ್ರಚಾರ, ಮತ್ತೇನಿಲ್ಲ, ಅದುವೇ ಮಹಾಯೋಗ ಅಂತಾರ. ಬಟ್ ಖಂಡಿತ ಒಪ್ಕೊಂತೀನಿ, ಅದು ಪರಮಾನಂದ ಕೊಡ್ತದ. ಬಟ್ ನಾವು ಬಳಸಿದ್ದು ಯೋಗದ ಒಂದು ಭಾಗ.
ಮತ್ತೊಬ್ರು ಪ್ರಾಣಾಯಾಮದ ಮೇಲೆ ಒತ್ತು ಕೊಡ್ತಾರ, ರಾಮದೇವ್ ಬಾಬಾನಂತವರು ಭಾತಿ ಮಾಡ್ತಾರ. ಯೋಗದ ಮೂಲ ಕ್ರಿಯೆಗಳಾದಂಥ, ಸತ್ಕ್ರಿಯೆಗಳಾದಂಥ, ಶುದ್ಧೀಕರಣ ಕ್ರಿಯೆಗಳಂತ ನೇತಿ, ಬಾತಿ, ದೌತಿ, ಆ ಬಾತಿ, ಬಸ್ತಿ, ನೌಲಿ, ತ್ರಾಟಕ ಅಂತಕೊಂಡು ಆರು ಕ್ರಿಯೆಗಳದಾವಲ್ಲ, ಒಂದು ಭಾಗ ಭಾತಿ, ಕಪಾಲ ಭಾತಿ, ದಬ್ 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 ಅದನ್ನು ಮಾಡೋದು ನೋಡ್ಬೇಕು. ರಾಮದೇವ್ ಬಾಬಾ ಅವರು ದಂಗ ಬಿಡ್ತಾರೆ ಮನುಷ್ಯ. ಕಪಾಲಭಾತಿ ಶ್ರೇಷ್ಠ ಅವ್ರದ್ದು ಮಾಡೋದು, ಟಪ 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 ಹೊಡ್ಕೊಂಡ್ಬಿಡ್ತಾರ. ಅಯ್ಯೋ ಇದುವೇ ಯೋಗ ಅಂತ ಭ್ರಮಿಸ್ತೀವಿ ನಾವು. ಹೀಗೆ ಒಂದಿಷ್ಟು ಸ್ಟೇಜ್ ಮೇಲೆನ ಅವರು ಹ್ಯಾಂಡ್ ಸ್ಟ್ಯಾಂಡ್ ಮಾಡಿ ಅಡ್ಡಾಡ್ತಾರ, ಓ ವಾವ್ ಅಂತೀವಿ ನಾವು, ಅದನ್ನೇ ಮಾಡ್ತೀವಿ, ಇಷ್ಟಕ್ಕೆ ಯೋಗ ಅಂತ ಭ್ರಮಿಸ್ತೀವಿ ನಾವು. ಮತ್ತೆ ಕೆಲವು ಜನ ಈಗ ನಮ್ಮ ಡಾಕ್ಟರ್ ದೀಪಕ್ ಅವ್ರು ಮಾಡಿಸಿರಲ್ಲ, ತೀವ್ರ ರೇಚಕ, ತೀವ್ರ ಪೂರಕ, ಭಸ್ತ್ರಿಕಾ ಕ್ರಿಯೆಗಳಂತ ಮಾಡ್ತೀವಲ್ಲ, ಅದೇ ಆ ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಅವರ ಆಶ್ರಮದೊಳಗೆ ಕಲಿಸ್ತಾರಲ್ಲ, ಭಸ್ತ್ರಿಕಾ ಮೂಲವಾಗಿ ಇಟ್ಕೊಂಡು, ಆ ಅದುವೇ ಯೋಗ, ಅಷ್ಟೇ ಯೋಗ ಅಂತ ತಿಳ್ಕೊಂಡ್ಬಿಟ್ಟಿವಿ ನಾವು, ಅಷ್ಟೇ ಭ್ರಮ ಭ್ರಮ ಭ್ರಮ. ಹ್ಮ್ ನಾವು ಯೋಗ ಕಲಿತಿದ್ದೀವಿ ಅನ್ನೋದು ಭ್ರಮ, ನಾನು ಯೋಗ ಕಲಿಸ್ತಿದ್ದೀನಿ ಅನ್ನೋದು ಭ್ರಮ. ಇಂಥ ಭ್ರಮಾತ್ಮಕ ಜಗತ್ತಿನೊಳಗ ಯೋಗದೊಳಗಿದ್ದು ಕೂಡ ಯೋಗವನ್ನು ತಿಳ್ಕೊಳ್ಳಾರ್ದ ಮಂದಿ ಅದಿ ನಾವು. ಹಾಗೆ ಶರಣರು ಹೇಳ್ತಾರಲ್ಲ, ನೀರೊಳಗಿದ್ದು ಅಗಸ ಬಾಯಾರಿ ಸತ್ತಂತೆ ಅಂತ ತಿಳ್ಕೊಂಡು. ನೀರೊಳಗೆ ಇರ್ತಾನ, ಒಗ್ಯಾನ ಮಾಡ್ತಾನ, ಆ ಸುತ್ತಮುತ್ತ ಸಬಕಾರ ಹಚ್ಚಿರ್ತಾನ, ಒಗಿತಾನ, ಕುಕ್ತಾನ, ಇದನ್ನ ಮಾಡ್ತಾನ, ಜಾಡಿಸ್ತಾನ, ಎಲ್ಲ ಸುತ್ತಮುತ್ತಲು ಅರಿಬಿ ಹೊಲಸೆಲ್ಲ ಇರ್ತದ. ಬಟ್ ಅವು ಕುಡಿಲಿಕ್ಕೆ ಯೋಗ್ಯ ಇಲ್ಲಲ್ಲ, ಕುಡಿಲಿಕ್ಕೆ ಯೋಗ್ಯ ಇಲ್ಲಲ್ಲ, ಸಬಕಾರ ನೀರದ ಹೊಲಸದ. ಹಾಗೆ ನೀರೊಳಗಿದ್ದು ಅಗಸ ಬಾಯಾರಿ ಸತ್ತಂತೆ ಅಂತ ಹೆಂಗ ಹೇಳ್ತಾರ, ಹಂಗ ಯೋಗ ಮಾಡ್ತೀನಿ ಅಂತ ತಿಳ್ಕೊಂಡಿದ್ರು ಸಹಿತ, ಯೋಗ ಆಚರಣೆ ಮಾಡ್ತಿದ್ದೀನಿ ಅಂತ ತಿಳ್ಕೊಂಡ್ರು ಸಹಿತ ಯೋಗವನ್ನು ಅರಿಯದ ಮಂದಿ ನಾವು ಆಗಿದ್ದೀವಿ. ನೋಡ್ಕೊಳ್ಳಿ ಬೇಕಾರೆ, ಜಗತ್ತಿನಾದ್ಯಂತ ಯೋಗ ಕಲ್ತಿದಾರ ಜನ. ಒಂದು ಭ್ರಷ್ಟಾಚಾರ ನಿಂತಿದ್ಯಾ? ನಿಂತೈತೇನ್ರಿ? ಹತ್ಯೆಗಳು ನಿಂತಾವ, ಅತ್ಯಾಚಾರ ನಿಂತದ, ಮೋಸ ಮಾಡೋದು ನಿಂತದ. ಇದು ಏನ್ರಿ ಯೋಗ ಮಾಡೋದು? ಇದೆಂತ ಯೋಗ ಇದು? ಎಂತ ಯೋಗ ಇದು? ಇವ್ರು ಯೋಗಿಗಳ? ಎಲ್ಲರೂ ಎಲ್ಲರೂ ಯೋಗ ಮಾಡ್ತಿರ್ತಾರ. ನನ್ನ ಶಿಷ್ಯರೇ ಮೂವತ್ತೆಂಟು ದೇಶದೊಳಗೆ ನಾನೇ ಕಲಿಸಿದ ಶಿಷ್ಯರು ಕ್ಲಾಸ್ ಮಾಡ್ತಾ ಇದ್ದಾರೆ. ಜನ ಅತ್ಯಂತ ಜನಪ್ರಿಯರಾಗಿದ್ದಾರೆ ಅವರು. ಅಲ್ಲಿ ಏನಪ್ಪಾ ಅಂತಂದ್ರೆ ಅವ್ರಂತಾರ ಫಾರಿನರ್ಸ್ ಯೋಗವನ್ನು ಒಂದು ಚಿಕಿತ್ಸಾ ರೂಪದ ತಗೊಂಡಾರ.
ಬೊಜ್ಜು ಬಂದತ್ತ ಚಿಕಿತ್ ಕರಗ್ಬೇಕು ಚಿಕಿತ್ಸಾ ರೂಪದೊಳಗೆ. ತಲೆನೋವು ಬಂದತ್ತ ಒಂದು ಯೋಗ, ಅಸ್ತಮಾ ಬಂದದ ಒಂದು ಯೋಗ, ಡಯಾಬಿಟಿಸ್ಗಾಗಿ ಯೋಗ ಚಿಕಿತ್ಸಾತ್ಮಕವಾಗಿ ತಗೊಂಡಾರ. ಹೆಂಗ ಒಂದು ಗುಳಿಗೆ ನುಂಗ್ತಿರಲ್ಲ ಹಂಗ, ಈ ಗುಳಿಗೆ ನುಂಗ್ತಿರಪ್ಪ ಕಮ್ಮಿ ಆತ್ ಬಿಡ್ತಿರಲ್ಲ ಹಂಗ. ಯೋಗ ಅನ್ನೋದು ಫ್ಯಾಷನ್ ಆಗ್ಯದ. I love ಯೋಗ ಅಂತಾರ, I love ಯೋಗ ಅಂತಾರ, I like ಯೋಗ ಅಂತಾರ. ಬಟ್ ಅವ್ರಿಗೆ ಗೊತ್ತಿಲ್ಲ ಯೋಗ ನೀವು ಮಾಡ್ತಾ ಇಲ್ಲ. ನಿಮ್ಮ ಅನು ನಿಮ್ಮ ನೋಡ್ಕೊಳ್ಬೇಕು, ನಿಮ್ಮ ವರ್ತನೆ, ನಿಮ್ಮ ಸಂಸಾರ ನೋಡ್ಕೊಳ್ಳಿ, ನಿಮ್ಮ ಕುಟುಂಬ ನೋಡ್ಕೊಳ್ಳಿ. ನೀವು ಯೋಗವನ್ನು ಕಲ್ತಿದ್ರೆ ಎಷ್ಟೋ ಜನ, ನಾ ಹೇಳ್ಬಾರ್ದು ಕರೆ ಹೇಳ್ತಾ ಇದ್ದೀನಿ. ಈ ನಮ್ಮ ಅದು ಒಂದು ಆಧ್ಯಾತ್ಮ ಸಂಸ್ಥೆ, ಬ್ರಹ್ಮಕುಮಾರಿ ಯೋಗ ಸಂಸ್ಥೆ ಅಂತದ, ಋಷಿ ಪ್ರಭಾಕರರ ಸಂಸ್ಥೆ ಅದ, ಶ್ರೀ ಶ್ರೀ ರವಿಶಂಕರ ಸಂಸ್ಥೆ ಅದ. ಎಷ್ಟು ಆಧ್ಯಾತ್ಮ ಅಮ್ಮ ಆ, ಆ, ಮಾತಾ ಅಮೃತಾನಂದಮಯ ಸಂಸ್ಥೆ ಅದು. ಎಷ್ಟು ಆಧ್ಯಾತ್ಮಿಕ ಸಂಸ್ಥೆಗಳದವ. ಒಂದಿಲ್ಲೊಂದು ರೀತಿಯಿಂದ ಯೋಗವನ್ನ ಹೇಳ್ಕೊಡ್ತಾ ಇದ್ದಾರೆ, ಯೋಗವನ್ನ ಆಚರಣೆ ಮಾಡಿಸ್ತಾ ಇದ್ದಾರೆ. ನಾವು ಕಲಿತಾ ಇದ್ದೀವಿ ಕರೆ, ಬಟ್ ಅಂತಿಮ ಫಲ ಏನಪ್ಪಾ ಅಂತಂದ್ರೆ ನಾವು ಯೋಗದೊಳಗಿದ್ದು ಕೂಡ ಯೋಗದ ಜೀವನ ನಡೆಸಲಾರ್ದಂಥವರಾಗಿದ್ದೀವಿ ನಾವು. ಏನ್ ನಿಂತದ ಹೇಳಿ? ನಮ್ಮ ಮನಸ್ಸು ಹೆಂಗದ ನೋಡ್ರಿ, ವೃದ್ಧದ ಮತ್ತ ಸಸ್ಯಾರ ಕಾಡೋದು ನಿಂತಿಲ್ಲ, ಅತ್ತೆಯರನ್ನ ಪೀಡಿಸೋದು ನಿಂತಿಲ್ಲ, ಗಂಡ ಕುಡಿದು ಬಂದು ಹೆಂಡತಿ ಒದಿಯೋದು ನಿಂತಿಲ್ಲ, ಮತ್ತೆ ಯೋಗ ಮಾಡ್ತಾರ. ಮುಂಜಾನೆ ದಿನ ಓಂ ಅಂತಾನ, ಇದನ್ನ ಮಾಡ್ತಾರ, ಸರ್ಕಸ್ ಮಾಡ್ತಾರ, ಸಂಜೆ ಮುಂದೆ ಕುಡಿತಾರ, ಹೋಗಿ ಎದಿ ಎದಿಗೆ ಒದಿತಾರ ಹೆಂಡತಿಗೆ ಎದಿಗೆ. ಇದೇನ್ರಿ ಯೋಗ? ಇದ್ಯಾವ್ದ್ರಿ ಯೋಗ? ಯೋಗ ಜೀವನನ ಇದು? ಭ್ರಮ ಅಂತ ಹೇಳ್ತೀನಿ ನಾನು. ನಿಜವಾದ ಯೋಗ ಅಂದ್ರ ನಮ್ಮೊಂದಿಗೆ ನಾವಿರೋದು ರೀ, ನಮ್ಮೊಂದಿಗೆ ನಾವಿರೋದು, ತನ್ನೊಂದಿಗೆ ತಾನಿರೋದು, ನಮ್ಮೊಳಗೆ ನಾವು ಮುಳುಗಿ ಹೇಳೋದು, ಒಳಗೆ ನೋಡ್ಕೊಳ್ಳೋದು, ಅಂತರ್ ನಿರೀಕ್ಷಣ ಯಾರು ಮಾಡ್ತೀವಿ ಹೇಳಿ? ಸುಮ್ಮನೆ ತಾತ್ಕಾಲಿಕ ಒಂದು ಎರಡು ನಿಮಿಷ ಕಣ್ಣು ಮುಚ್ಚಿದ್ರೆ ಮುಗಿತೇನ್ರಿ? ಯೋಗ ಅಲ್ರಿ ಇದು. ಒಂದಿಷ್ಟು ಪ್ರಾಣಾಯಾಮ ಮಾಡಿದ್ರೆ ಯೋಗ ಅಲ್ರಿ, ಒಂದಿಷ್ಟು ನಾಲ್ಕು ಆಸನ ಹಾಕಿದ್ರೆ ಯೋಗ ಅಲ್ರಿ. ಯೋಗ ಅನ್ನೋದು ಬದುಕಿನ ಒಂದು ವಿಧಾನ. ಅದು ಯಾವಾಗ ಕಲಿತೀರಿ ಗೊತ್ತಿಲ್ಲ, ಹೌದಾ? ಏನ್ ಮಾಡೋದು? ಜಗತ್ತು ಹಿಂಗೆ ಇದ್ರ ಒಪ್ಕೊಂಡೈತಿ. ನಾವು ಇವತ್ತಿನವರೆಗೆ ಏನ್ ಮಾಡ್ತಾ ಇದೀವಿ, ಎಲ್ಲರೂ ಏನ್ ಮಾಡ್ತಾ ಇದಾರ, ಇದೇ ಯೋಗ ಅಂತ ಭ್ರಮಿಸೈತ್ರಿ.
ಅದು ಯೋಗ ಅಲ್ರಿ ಅದು. ನಿಮಗೆ ನಿಜವಾದ ಯೋಗವನ್ನ ಕಲಿಬೇಕಾಗಿದ್ರೆ ಇದು ಅಪ್ಪಗಳ ಆಶ್ರಮದ ಮಹಾಯೋಗಿಯವರು, ಯೋಗಕ್ಕೊಂದು ಪರಿಭಾಷೆ ಅಂದ್ರೆ ಅಪ್ಪಗಳು, ಸಿದ್ದೇಶ್ವರ ಶ್ರೀಗಳು. ಅವ್ರ ಬದುಕೇ ಯೋಗ ಇತ್ತು. ಯೋಗಮಯ ಜೀವನ ನಡೆಸಿದವರು ಅವರು. ಅವ್ರ ವಾಣಿಯನ್ನು ಕೇಳಿದೀವಿ, ಅವ್ರನ್ನ ಆರಾಧಿಸ್ತೀವಿ, ಈ ನೆಲವನ್ನು ಪ್ರೀತಿಸ್ತೀವಿ. ಆದ್ರೆ ಅವರಂತೆ ಇರ್ಲಿಕ್ಕೆ ಯಾರು ತಯಾರದೀವಿ ಹೇಳಿ? ಅವರಂತೆ ಇರ್ಲಿಕ್ಕೆ ಯಾರಾದ್ರೂ ಪ್ರಯತ್ನಿಸಿದೀವ ನಾವು? ಜೋಬೆ ಇಲ್ಲದ ಸಂತ, ಚೀಲ ಇದೇನೇ ಇರ್ಲಿಲ್ರಿ, ಕಿಶೆನೇ ಇರ್ಲಿಲ್ರಿ ಅವ್ರಿಗೆ. ಆ ಇಂಥ ನಿರ್ಲಿಪ್ತ ಸ್ಥಿತಿ ಯಾರಿಗೆ ಬರುತ್ತೆ ರೀ? ಕನಿಷ್ಠ ಅಪ್ಪಗಳ ನೂರರ ಒಂದು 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 ಅಂಶನ ನಾವು ಪಾಲನೆ ಮಾಡ್ಬೇಕಲ್ಲ. ಬರೀ ಹಾಗೆ ಹೇಳ್ತೇವೆ, ನಾನು ಅಪ್ಪಗಳನ್ನ ಪ್ರೀತಿಸ್ತೀವಿ, ಆರಾಧಿಸ್ತೀವಿ. ಅವ್ರ ಎಷ್ಟು ಗ್ರಂಥಗಳು ಬರೆದಾರ, ಎಷ್ಟು ಪುಸ್ತಕಗಳು ಬರೆದಾರ, ಓದಿದಿರಿ ಓದಿದಿರಿ ಓದಿದಿರಿ, ಬಟ್ ಏನ್ ಮಾಡ್ತಾ ಇದ್ದೀವಿ ನಾವು, ಏನ್ ಮಾಡ್ತಾ ಇದ್ದೀವಿ? ಅದರ ಒಂದು ಅಂಶವಾದ್ರೂ ನಾವು ಪಾಲಿಸ್ತೀವ? ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ಯೋಗ ಅನ್ನೋದು ಏನಪ್ಪ? ಯೋಗ ಅನ್ನೋದು ಜ್ಞಾನ ಮತ್ತು ಕ್ರಿಯೆಗಳ ಸಮನ್ವಯ ಅಂದ್ರು ಅವರು. ಜ್ಞಾನ ಮತ್ತು ಕ್ರಿಯೆಗಳ ಸಮನ್ವಯ ಅಂದ್ರು. ಜ್ಞಾನ ಅನ್ನೋದೇನಪ್ಪ? ಜ್ಞಾನ ಅನ್ನೋದು ಅರಿಯುವುದು, ಜ್ಞಾನವೆಂದರೆ ಅರಿಯುವುದು, ಕ್ರಿಯೆ ಎಂದರೆ ಅರಿತಂತೆ ಮಾಡುವುದು. ಜ್ಞಾನವೆಂದರೆ ಕ್ರಿಯೆ, ಜ್ಞಾನವೆಂದರೆ ಅರಿಯುವುದು, ಕ್ರಿಯೆ ಎಂದರೆ ಅರಿತಂತೆ ಮಾಡುವುದು. ಹೀಗೆ ಜ್ಞಾನ ಮತ್ತು ಕ್ರಿಯೆಗಳ ಸಮನ್ವಯವೇ ಯೋಗ. ಯೋಗ ಅನ್ನೋದು ಓದೋದಲ್ರಿ. I love yoga. ನನ್ನ ಮನ ನನ್ನ ಲೈಬ್ರರಿ ತುಂಬ ಪುಸ್ತಕ ನೋಡ್ಬೇಕಾದ್ರೆ ಎಷ್ಟು ಯೋಗ ಅಂತ ಹೇಳ್ತಾರೆ ಅಷ್ಟೋ ಮಂದಿ. ನೋಡಿ, ಇವೆಲ್ಲ ಅದಲ್ರಿ ಯೋಗದ ಪುಸ್ತಕ ರೀ. I love ಯೋಗ ಅಂತಾರ. ಮಾಡ್ತೇನಪ್ಪ ಅಂದ್ರೆ ಇಲ್ರಿ ಅಂತಾರ. ಏ ಮಾಡ್ತೇನೆ ಅಂದ್ರೆ ಇಲ್ರಿ, ಓದ್ತೀನ್ರಿ ಬರೀ ಅಂತಾರ. ಕೆಲ ಮಂದಿ ಅಂತಾರ, ರಾಮದೇವ್ ಬಾಬಾ ಏನ್ ಮಾಡ್ತಾರಲ್ಲ ಅದನ್ನ ನೋಡು ಮಟ ನನಗೆ ಊಟನ ಮಾಡೋದಿಲ್ರಿ ಅಂತಾರ. ಅಯ್ಯ, ಅವ ಮಾಡೋದ್ ನೋಡ್ರಿ ನಿಮಗೇನೆ ಬಂತಾರಲೇ, ಅವ ಉದ್ಧಾರ ಕರ ರಾಮದೇವ್ ಬಾಬಾ, ನಿಮಗೇನು ಬಂತು ಮಣ್ಣು? ಇದೇ ಮಾಡ್ತಾ ಇರೋದು ನಾವು. ಯೋಗ ಅನ್ನೋದು ಕೇಳೋದಲ್ಲ, ಯೋಗ ಅನ್ನೋದು ನೋಡೋದಲ್ಲ, ಯೋಗ ಅನ್ನೋದು ಓದೋದಲ್ಲ. ಅದು ಯೋಗ ಅನ್ನೋದು ಒಂದು ಅನುಭೂತಿ ರೀ, ಒಂದು ಅನುಭವ, ಒಂದು ಅನುಭವ. ಏನ್ ಹೇಳ್ಬೇಕು ನಿಮಗೆ, ಇದೆಲ್ಲ ಅರ್ಥ ಆಗುದಿಲ್ಲ. ನಾನು ಮೂರ್ಖಾಕಿ ನಿಮ್ ಮುಂದೆ ಇದನ್ನ ಹೇಳಿದ್ರೆ ಇದೆ ಅಂತ ಏನ್ ಹೇಗತ್ತಾರ ಅಂತ ತಿಳ್ಕೊಂಡು. ಛೇ, ಆತ್ಮ ಸಾಕ್ಷಾತ್ಕಾರದ ವಿಜ್ಞಾನ. ನಿಮಗೆ ಆತ್ಮ ಅಂದ್ರೆ ಗೊತ್ತಿಲ್ಲ, ಸಾಕ್ಷಾತ್ಕಾರ ಅಂದ್ರೆ ಗೊತ್ತಿಲ್ಲ, ಇನ್ನೇನು ಗೊತ್ತಾಗ್ತದೆ ಮಣ್ಣು? ಹಾ, ಆತ್ಮ ಸಾಕ್ಷಾತ್ಕಾರದ ವಿಜ್ಞಾನ ಅಂತ ಹೇಳ್ತಾರ. ಯೋಗದ ಒಂದು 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 ಉಲ್ಲೇಖ ಬರ್ತದ. ಯೋಗ ಅಂದ್ರೆ ಏನಂತ ಹೇಳ್ತಾ ಹೇಳ್ತಾ ಹೇಳ್ತಾರ ಅವರು. ಯೋಗ ಅಂದ್ರೆ ಏನಪ್ಪ? ಯೋಗ ಅಂದ್ರ ಸರ್ವಚಿಂತಾ ಪರಿತ್ಯಾಗ. ಎಷ್ಟು ಚಂದ ಐತ್ ನೋಡ್ರಿ ಇದು. ಸರ್ವಚಿಂತಾ ಪರಿತ್ಯಾಗ ನಿಶ್ಚಿಂತಂ ಯೋಗ ಮುಚ್ಚತೆ. ಯೋಗ ಅನ್ನೋದು ನಿಶ್ಚಿಂತ ಮನಸ್ಥಿತಿ ರೀ. ಯಾರ್ರೀ ನೀವು ನಿಶ್ಚಿಂತ ಯಾರದೇ ರೀ? ಇವ್ರು ಅವನ ಒಳಗೆ ಹೊಕ್ಕ ದೆವ್ವ, ಒಳಗೆ ಬೆಂಕಿ ಹತ್ತೈತಿ. ಈ ಸದ್ಯ ಹೋದ್ರೆ ಇಲ್ಲಿ ಇಲ್ಲಿ ನಿಶ್ಚಿಂತದಿರಿ, ಮನಿಗೆ ಹೋರಿ ಅವ್ನು ಅವನು ಉಳಿತೈತಿ. ಎಲ್ಲಿ ಹೋಗಿದ್ದಿ? ಬರೇ ಅವ್ರವ್ರು ಹೋಗಿ ಕೂಡ್ತಿರ್ಲಿ ಸಿದ್ದಪ್ಪ ಇವರು ಸಿದ್ದೇಶ್ವರ ಸ್ವಾಮಿಗಳು ಇದರಾಗ ಆಶ್ರಮಕ್ಕೆ ಅಲ್ಲೇ ಹೋಗು ಅಂತ ಒದರ್ತಾರೆ ನಿಮ್ಗೆ. ಮನಿ ಬೇಡ, ಮಾಟ ಬೇಡ, ಒಟ್ಟು ತಿರ್ಕೋತ ಅಡ್ಡಾಡ್ತೈತಿ. ಪಿರಿ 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 ಕಣ್ಣು ಮುಸುಕ್ ಕೂಡ್ತಾ ಹೋಗಿ ಟಿವ್ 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 ಹಚ್ಚೋದರ. ಹೌದಾ? ನರಕ. ಇದು ಸ್ವರ್ಗ, ಅದು ನರಕ. ನಿಮ್ ಮನೆಯೇ ನರಕ, ಮತ್ತೆಲ್ಲೂ ಇಲ್ರಿ, ಮತ್ತೆಲ್ಲೂ ಇಲ್ಲ. ಹೌದಾ? ಸ್ವರ್ಗ ನರಕಗಳು ಬೇರೆಲ್ಲೇ ಕಾಣಿರೋ, ಇದೇ ಸ್ವರ್ಗ ಅದೇ ನರಕ. ನಿಮ್ಮ ಮನಸ್ಸೇ ನರಕ, ನಿಮ್ಮ ಮನಸ್ಸೇ ಸ್ವರ್ಗ ರೀ. ಇದು ಗೊತ್ತೇ ಆಗ್ಲಿಲ್ಲ ನಮಗ. ಸುಮ್ಮನೆ ಒಂದಿಟ್ಟು ಮಾಡ್ತೀವಿ ನಾವು, ಉದ್ಧಾರ ಅಂತ ತಿಳ್ಕೊಂತೀರಿ. ಮನಿಗೆ ಹೋದ ಕೂಡಲೇ ಅನ್ಸುತ್ತ ಇದೇ ಅಂತದ ಅಂತ ಅನ್ಸುತ್ತ. ಅಲ್ಲೂ ಇರ್ಲಾರಿ, ಇಲ್ಲೂ ಇರ್ಲಾರಿ. ಚಲೋ ಐತಂತ ಇಲ್ಲಿ ಇರಕ್ಕಾಗತ್ತೇನು? ಚಲೋ ಐತೆ ಅನ್ಸುತ್ತೆ, ಇಲ್ಲಿ ಬಂದ್ರೆ ಶಾಂತ ಅನ್ಸುತ್ತಂತ ಇಲ್ಲೇ ಇರ್ಬೇಕಾಗತ್ತ? ಇಲ್ಲ, ಮನೆಗೆ ಹೋಗ್ಲೇಬೇಕಾಗತ್ತ. ಮನೆಗೆ ಹೋದ ಕೂಡಲೇ ಆಶ್ರಮ ನೆನಪಾಗತ್ತ, ಆಶ್ರಮದ ಇದ್ದುಕೊಳ್ಳಿ ಮನಿ ನೆನಪಾಗ್ತದ. ಎಂತ ಬದುಕು, ಇತ್ತಂಡದ ಬದುಕು ಅಂತಾರ, ದ್ವಂದ್ವದ ಬದುಕು ಅಂತಾರ. ಬಟ್ ಯೋಗ ಅನ್ನೋದು ಏನಪ್ಪಾ ಅಂದ್ರ ತಥೋ ದ್ವಂದ್ವದ ಅನಿಭಾಗತಃ, ತಥೋ ದ್ವಂದ್ವ ಅನಭಿಘಾತಃ, ದ್ವಂದ್ವದ ಆಚೆ ಇರುವುದು. ನಿಮ್ಮ ಪ್ರತಿ ಕ್ಷಣ ನಿಮ್ಮ ಮನಸ್ಸನ್ನು ನೋಡ್ಕೊಳ್ಳಿ. ಅದನ್ನ ಮಾಡ್ಲಾ, ಇದನ್ನ ಮಾಡ್ಲಾ, ಅಲ್ಲಿ ಹೋಗಲ್ಲ, ಇಲ್ಲಿ ಹೋಗಲ್ಲ, ಬದ್ನಿಕಾಯಿ ಮಾಡ್ಲಾ, ಸೌತೆಕಾಯಿ ಮಾಡ್ಲಾ, ಚಪಾತಿ ಮಾಡ್ಲಾ, ರೊಟ್ಟಿ ಮಾಡ್ಲಾ, ದ್ವಂದ್ವ. ಆ ನೌಕರಿ ಹೋಗಲ್ಲ, ಈ ನೌಕರಿ ಹೋಗಲ್ಲ, ಅಯ್ಯೋ ದೇವ್ರೇ, ಆ ಡಾಕ್ಟರ್ ಕಡೆ ಹೋಗಲ್ಲ, ಈ ಡಾಕ್ಟರ್ ಕಡೆ ಹೋಗಲ್ಲ, ಒಂದ್ ಒಂದು ನಿರ್ಧಾರ ಇಲ್ಲ ನಿಮ್ಮಲ್ಲಿ. ಇದು ಯೋಗದ ಜೀವನ ಅಲ್ಲ. ಯೋಗ ಅಂದ್ರೆ ದ್ವಂದ್ವದ ಆಚೆ, ನಿಶ್ಚಿಂತ ಸ್ಥಿತಿ. ಹೌದಾ? ಇದನ್ನ ತಿಳ್ಕೊಂಡು ನಿಮ್ಮ ಸಾಧನೆ ಮಾಡ್ರಿ. ಪರಮ ಕ್ಷೇತ್ರದೊಳಗೆ ನೀವಿದ್ದೀರಿ. ಬಿಜಾಪುರದ ಜನ ಎಷ್ಟು ಭಾಗ್ಯವಂತರಿದ್ದೀರಿ, ಹೌದಾ? ಇಂಥದ್ದೊಂದು ಪರಮ ಪವಿತ್ರ ಸ್ಥಾನದೊಳಗೆ ಬಂದು ಕೂಡುವಂತ ಒಂದು ಅವಕಾಶದ, ಹೌದಾ? ಮತ್ತೆ ಎಷ್ಟು ಜನ ಉಪಯೋಗ ತಗೊಂತೀರಿ?
ಸರಿ ಸುಮಾರು ಅರವತ್ತು ಎಪ್ಪತ್ತು ಲಕ್ಷದ ವಿಜಯಪುರ ಜನಸಂಖ್ಯೆ ಇರಬೇಕು. ಲಕ್ಷಕ್ಕೊಬ್ರು ಬಂದಿದ್ದೀರಿ, ಲಕ್ಷಕ್ಕೊಬ್ರು ಬಂದಿದ್ದೀರಿ. ಅದಕ್ಕೆ ಹೇಳ್ತಾರ ಸಣ್ಣ ಬಸವಣ್ಣವರು, ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ, ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯು ಪಾತಾಳಕ್ಕೆ ಭೇದವಿನ್ನೆಲ್ಲಿಯದೋ. ಏ ಏ ಎಷ್ಟು ಬಯಲೈತಪ್ಪ, ಅಷ್ಟು ಭೂಮಿ ಆದ್ರೂ ಚಂದ ಇತ್ತಂತ ಇಲ್ಲ. ಮತ್ತು ಸ್ವರ್ಗ ಮೃತ್ಯು ಪಾತಾಳಕ್ಕೆ ಬೇ ಜಗ ಬೇಕಿಲ್ಲ. ಮೇಘದ ಜಳವೆಲ್ಲ ನಿರ್ಮಲ ಮುತ್ತಾದರೆ ಸಪ್ತ ಸಾಗರಕ್ಕೆ ಉದಕವಿನ್ನೆಲ್ಲಿಯದು. ಹೌದಲ್ಲ, ಮುತ್ತಾಕವಂತ. ಹೌದಾ? ಹಂಗ ಭೂಲೋಕದ ಜನರೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾಗಿ ಬಿಟ್ಟರೆ ಭವದ ಬೆಳೆ ಇನ್ನೆಲ್ಲಿಯದು? ಅದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಂದ್ರು. ಬಿಜಾಪುರದಾಗ ಇಷ್ಟು ಲಕ್ಷಗಟ್ಟಲೆ ಜನರು ಅದಾರ, ಏನ್ ಮಾಡಕತ್ತಾರ ನೋಡ್ರಿ. ಬೇಕಾರ ಮುಂಜಾನೆ ಎದ್ದು ನೀವು ಇಲ್ಲಿ ಬಂದಿರಿ, ಇನ್ನು ಹತ್ತರ ಮಟ್ಟ ಮಕ್ಕೊಂಡು ಮಂದಿ ಅಲ್ಲಿ ಅದಾರ. ಹತ್ತರ ಮಟ್ಟ ಯಾಕೆ ಮಕ್ಕೊಂತಾರ? ರಾತ್ರಿ ಎರಡು ಮಕ್ಕೊಂಡಿರ್ತಾರ ಅವರು. ನಸಿಕಿನಾಗ ಹೇಳೋದಿಲ್ಲ. ಇವರಿಗೆ ಬ್ರಾಹ್ಮಿ ಮುಹೂರ್ತದ ಗೊತ್ತಿಲ್ಲ, ಬ್ರಾಹ್ಮಿ ಮುಹೂರ್ತವೇ ಗೊತ್ತಿಲ್ಲ. ನಾವು ಏನು ಮಾಡು ಮಾಡಕ್ ಹತ್ತೀವಿ ಅವು ಪಶುಗಳು ಮಾಡೋದಿಲ್ಲ. ನೋಡ್ತೀರಿ, ಪಶುಗಳು ಚೂ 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 ಅನ್ನಕತ್ತಾವ. ಇನ್ನ ದುಡ್ಯಾಕ ಹೊಕ್ಕವು, ತಿನ್ನಾಕ ಹೊಕ್ಕವು. ಹೌದಾ? ನಸಿಕ್ನಾಗ ಏಳ್ಬೇಕು ಅನ್ನೋದು ಅವು ಗೊತ್ತದ. ಸಾಯಂಕಾಲ ಯಾವುದೋ ಏಳು ಗಂಟೆ ಸೂರ್ಯಾಸ್ತ ಆದ್ಮೇಲೆ ಚೂ ಚೂ ಮಾಡೋದು ನೋಡ್ರಿ. ಏನು ಸೂರ್ಯನೊಂದಿಗೆ ಮಲಗಬೇಕು, ಸೂರ್ಯನೊಂದಿಗೆ ಏಳ್ಬೇಕು ಅನ್ನೋದು ಅವಕ್ಕೆ ಗೊತ್ತದ. ಹಿಂಗಾಗಿ ಅವಕ್ಕೆ ಜಡ್ಡಿಲ್ಲ. ಯಾವರ ಪಶು ಪಕ್ಷಿಗಳಿಗೆ ಚಸ್ಮಾ ಹಾಕೊಂಡ್ ನೋಡ್ರಿ ಏನು? ನಮ್ಮ ಎಮ್ಮಿಗೆ ಚಸ್ಮಾ ಬಂದಾವ ಅಂತ ಹೇಳಿ ಹೇಳಿ ಒಮ್ಮೆರ ನಿಮಗ್ ಬಂದಾವ ಚಸ್ಮಾ, ನಿಮಗ್ ಬಂದಾವ ನೂರ ಎಂಟು ದವಾಖಾನೆ. ಅವಕ್ಕೆ ದವಾಖಾನೆ ಇಲ್ಲ. ಯಾಕಂದ್ರೆ ನಿಸರ್ಗದೊಂದಿಗೆ ಬದುಕುದು ಕಲಿತು. ಹಂಗ ನಾವು ನಿಸರ್ಗದ ಕೂಡ ಇರ್ಲಿಕ್ಕೆ ಕಲೀಲಿಲ್ಲ. ಒಂದನೇದ್ದೇ ಫೇಲ್ ಆಗಿವಿ ನಾವು. ಬ್ರಾಹ್ಮಿ ಮುಹೂರ್ತದೊಳಗ ದೇವತೆಗಳು ಅಡ್ಡಾಡ್ತಾರಂತ್ರಿ, ದೇವತೆಗಳು ಅಡ್ಡಾಡ್ತಾರಂತ. ಮೂರುವರೆ ಮೂರರಿಂದ ಸೂರ್ಯ ಸೂರ್ಯೋದಯದ ಕಾಲದವರೆಗೂ ರಾ ದೇವತೆಗಳು ಅಡ್ಡಾಡ್ತಾರ. ಸಾಯಂಕಾಲ ಆರರಿಂದ ಬೆಳಗಿನ ಮೂರುವರೆ ಗಂಟೆವರೆಗೂ ರಾಕ್ಷಸರು ಅಡ್ಡಾಡ್ತಾರಂತೆ. ನಾವು ರಾಕ್ಷಸರು ಅಡ್ಡಾಡ್ತಾರ. ನಮ್ಮ ನೋಡ್ರಿ ಕೆಲಸ ಎಲ್ಲ ಭಾಳ ಕೆಲಸ ಶುರು ಆಗುದು ನಮ್ಮ ಒಂಬತ್ತರಿಂದ ಹನ್ನೆರಡು ಮೂರರ ಮಠ. ಕುಡಿಯೋದು, ತಿನ್ನೋದು, ಮಜಾ ಮಾಡೋದು ಎಲ್ಲ ರಾಕ್ಷಸರು ಅಡ್ಡಾಡೋ ಕಾಲದಾಗ ಮಾಡ್ತೀವಿ, ಮತ್ ನಮ್ಗೆ ಚಲೋ ಆಗ್ಬೇಕು. ರಾಕ್ಷಸರ ಅಡ್ಡಾಡೋ ಕಾಲದಾಗ ಹೇಳೋದು, ದೇವತೆಗಳ ಅಡ್ಡಾಡೋ ಕಾಲದಾಗ ನಿಮ್ ದರ್ಶನ ಬೇಡ ಅಂತ ಮಕ್ಕೊಳೋದು ಹೊಚ್ಕೊಂಡು, ನಿಮಗೆ ಒಳ್ಳೇದಾಗ್ಬೇಕು. ಹೌದಾ?
ಯಾವಾಗ ಬೇಕಾವಾಗ ಮಕ್ಕೊಂತೀರಿ, ಯಾವಾಗ ಬೇಕಾವಾಗ ಹೇಳ್ತೀರಿ, ಸಿಕ್ ಸಿಕ್ಕ ತಿಂತೀರಿ. ಏನ್ ತಿನ್ಬೇಕು ಖಬರಿಲ್ಲ, ಎಷ್ಟು ತಿನ್ಬೇಕು ಖಬರಿಲ್ಲ, ಹೆಂಗ್ ತಿನ್ಬೇಕು ಖಬರಿಲ್ಲ, ಯಾವ್ದನ್ನು ತಿನ್ಬೇಕು ಖಬರಿಲ್ಲ. ತಿಂತೀರಿ ತಿಂತೀರಿ ತಿಂತೀರಿ, ಕುಡಿತೀರಿ ಕುಡಿತೀರಿ ಕುಡಿತೀರಿ, ನಿದ್ದೆ ಗೆಡ್ತೀರಿ ಗಿಡ್ತೀರಿ ಗೆಡ್ತೀರಿ, ಕೆಲಸ ಮಾಡ್ತೀರಿ ಮಾಡ್ತೀರಿ ಮಾಡ್ತೀರಿ. ಹೌದಾ? ಇಷ್ಟೆಲ್ಲ ಮಾಡ್ತೀರಿ, ದೇವ್ರ ಆರೋಗ್ಯ ಕೊಡಪ್ಪ ಅಂತ ಕಪಗಟ್ಟಿ ಹೊಡ್ತಾನವ ಮಗನ. ಇಷ್ಟೆಲ್ಲ ಮಾಡಿ ನಿನಗೆ ಆರೋಗ್ಯ ಬೇಕಲ್ಲ, ಏನ್ ಮಾಡಿ ಅಂತ ಆರೋಗ್ಯ ಕೊಡ್ಲಿ ಅಂತ ನಾವು. ಅದಕ್ಕೆ ತಿಳಿದವ್ರು ಅದಿರಿ, ತಿಳಿದವ್ರು ಅದಿರಿ. ನಿಮ್ ಬದುಕನ್ನ ಹೆಂಗ್ ಇಡ್ಬೇಕು ಅನ್ನೋದು ನಿಮ್ ಪಕ್ಕ ಗೊತ್ತದ, ಆದ್ರೆ ಮಾಡಾಕ್ತಾ ಇಲ್ಲ ಅಷ್ಟೇ. ಹ? ಅದಕ್ಕೆ ಬದುಕನ್ನ ಹೆಂಗ ನಡೆಸ್ಬೇಕು ಅನ್ನೋದು ಯೋಗದೊಳಗೆ ಸವಿಸ್ತಾರವಾಗಿ ಹೇಳ್ತಾರೆ. ಯಮ ನಿಯಮಗಳ ಮೂಲಕ, ಆಸನಗಳ ಮೂಲಕ, ಪ್ರಾಣಾಯಾಮದ ಮೂಲಕ ನಮ್ಮ ಬದುಕನ್ನು ಬಂಗಾರ ಮಾಡ್ಕೊಂಡು ಇಟ್ಕೋಬಹುದ್ರಿ. ಬಟ್ ನಾವೇ ತಯಾರಿಲ್ಲ. ನಮ್ಮ ಮುಂದೆ ಎಲ್ಲ ಆದ ಜ್ಞಾನ ಕಲಿಸ್ತಕ್ಕಂಥ ಅನೇಕ ಯೋಗಗಳು ಅದಾರ, ಅನೇಕ ಆಧ್ಯಾತ್ಮ ಸಂಸ್ಥೆಗಳದಾವ. ಹೌದಾ? ಹೊಕ್ಕಿವಿ ಮತ್ತ ಅದೇ ಸಾಕು. ಟೈಮ್ ಆಗಿದೆ. ಹಾ, ಮುಂದಿನ ಮತ್ತೆ ಮುಂದಿನ ಕಾರ್ಯಕ್ರಮ ಅದ ನಮಗೆ. ಅದಕ್ಕೆ ಇಷ್ಟು ಒಂದಿಷ್ಟು ನುಡಿಯೊಂದಿಗೆ ಇದು ಅಪ್ಪಗಳ ಪಾದಕ್ಕೆ ನಾ ಅರ್ಪಿಸ್ತಾ ಇದ್ದೀನಿ. ಸೊ ಪದೇ ಪದೇ ಅವ್ರು ನೆನೆಸ್ಕೊಂತೀನಿ. ನನ್ನ ಮುಂದೆ ಒಬ್ಬ ಮಾದರಿ ಗುರು ಯಾರಪ್ಪ ಅಂತಂದ್ರೆ ನನಗೆ ಸ ನೂರಾರು ಗುರುಗಳದಾರ್ರಿ. ಓಶೋ ಹಿಡ್ಕೊಂಡು ಓಶೋನ್ ಹತ್ರ ಒಂಬತ್ತು ವರ್ಷ ಇದ್ದೆ, ಹಿಮಾಲಯದಾಗ ಹದಿನಾರು ವರ್ಷ ಇದ್ದೆ. ಹೌದಾ? ಹ್ಮ್ ಆ ದಿಶೆಯೊಳಗ ಸ್ವಲ್ಪ ಇನ್ನೂ ಹೇಳ್ಬೋದಿತ್ತು, ಯಾಕಂದ್ರೆ ಸಾಕಷ್ಟು ಇದು ಇದೆ, ತುಂಬೈತೆ ಒಳಗೆ. ಅರವತ್ತ್ ಮೂರು ವರ್ಷ ಕಲಿಸಿದ ಅನುಭವ ಸಾಕಷ್ಟು. ಯೋಗ ಅಂದ್ರೆ ಏನು ಅನ್ನೋದು ನಾನು ನಾನು ಸ್ವಲ್ಪ ಅಹಂಕಾರ ಅನಿಸ್ಬೋದು, ಬಟ್ ಸಾತ್ವಿಕ ಅಹಂಕಾರ ಅದು. ಅರವತ್ತ್ಮೂರು ವರ್ಷಗಳಿಂದ ಯೋಗದನ್ನ ಸ್ವಲ್ಪ ನಾನು ಸ್ವಲ್ಪ ಅಧ್ಯಯನ ಮಾಡಿದ್ದೀನಿ. ಆ ಸ್ವಲ್ಪ ನಿಮ್ಮೆಲ್ಲರಿಗಿಂತ ಹೆಚ್ಚಿಂತದ. ನಾ ಏನು ಸ್ವಲ್ಪ ಕಲ್ತಿರಲ್ಲ, ನಿಮ್ಮೆಲ್ಲರಿಗಿಂತ ಹೆಚ್ಚಿಂದೇ ಅದು ಆ್ಯಕ್ಚುಲಿ. ಸೊ ಮತ್ತೆ ಬೇಕಾದಾಗ ನಮ್ಮ ಗುಳೇದ ಗುಡ್ಡದೊಳಗ ನಮ್ಮದು ಶ್ರೀಕೃಷ್ಣ ಯೋಗಾಶ್ರಮ ಅಂತದ, ಬನ್ನಿ. ನಿಜವಾದ ಯೋಗದ ಜೀವನ ಹೆಂಗಿರ್ತದ, ನಿಜವಾದ ಯೋಗದ ಕಲ್ಪನೆ ನಿಮ್ಗೆ ಗೊತ್ತಾಗುತ್ತೆ ಅದು ಹೇಗದ ಅನ್ನೋದು. ಯಾವಾಗಾದ್ರು ಸಮಯ ಸಿಕ್ಕರೆ ಬರ್ರಿ. ಅಲ್ಲಿ ತನಕ ಒಂದು ಮಾತು ಹೇಳ್ತೀನಿ ಮತ್ತೆ ಮತ್ತೆ, ಬಹುಶಃ ಹಿಂದಿಯೊಳಗದ ಅದು ಉಲ್ಲೇಖ. ಜಬ್ ತಕ್ ಜಿಂದಗಿ ರಹೇಗಿ, ಜಬ್ ತಕ್ ಜಿಂದಗಿ ರಹೇಗಿ ಪುರ್ಸತ್ ನ ಮಿಲೇಗಿ ಕಾಮ್ ಸೆ. ಹಾ, ಕೆಲಸ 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 ಒದ್ದಾಡ್ತೀರಿ. ಜಬ್ ತಕ್ ಜಿಂದಗಿ ರಹೇಗಿ ಪುರ್ಸತ್ ನ ಮಿಲೇಗಿ ಕಾಮ್ ಸೆ, ಕುಚ್ ಸಮಯ ಕುಚ್ ಸಮಯ ಐಸಾ ನಿಕಾಲೋ ಯಾರೋ, ರಹನಾ ಸೀಖೋ ಅಪ್ನೆ ಆಪ್ ಸೆ.